ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello
hello
sir, TATA Ace Gold ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ,
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಗ ಮಾಡಲ್ ಹತ್ತು.
ಹತ್ರ ಹತ್ರ ಮಾಡಲ?
ಹ್ಞೂ ಸರ್, ಹತ್ತೊಂಬತ್ತು.
ಓನರ್ ಎಷ್ಟು?
ಹಾಂ, ಹೇಳ್ರಿ ಹೇಳ್ರಿ.
ಅದ ಮತ್ತಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಸರ್ ನಾನು.
ಈಗ ಈಗ
ನೀವು ಫಸ್ಟ್ ಓನರ?
ಹ್ಞೂ ಸರ್.
ಕೊಟ್ಟ ಈಗ ಎಲ್ಸಿ ಕೊಟ್ಟ ಈಗ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ ಸರ್. ಎಫ್ ಸಿ ಒಂದು ಲೆಸ್ ಆಗೈತೆ ಸರ್, ಹಾಕಿ ಕೊಡ್ತೀನಿ.
ಇಲ್ಲ ಇಲ್ಲ, ಪಟ್ಟಿ ಪಟ್ಟಿ ಕಟ್ತಾವ್ರೆ ಈಗ.
ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಈಗ ಕೊಟ್ಟ ಈಗಪ್ಪ, ಈಗ ಜಿವೈಸ್ ಹೊಡೆದ ಈಗ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ, ಇಲ್ಲ ಸರ್, ಲೋನ್ ಏನಿಲ್ಲ.
ಈಗ ಜಿವೈಸ್ ಹೊಡೆದ ಈಗ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಲೋ, ಜಿವೈಸ್ ಹೊಡ ಜಿವೈಸ್ ಹೊಡ
ಗಾಡಿ ರನ್ನಿಂಗ್ ಒಂದು ಮೂವತ್ತೆಂಟು ಹೊಡೈತೆ ಸರ್.
ಒಂದು ಮೂವತ್ತೆಂಟು.
ಜಿವೈಸ್ ಹೊಡ ಹೊಡ್ಕೊಟ್ಟ ಈಗ ಜಿವೈಸ್ನ.
ಹ್ಞೂ.
ಹ್ಞೂ ಹ್ಞೂ ಟೈರ್ಗಳನ್ನು?
ಹಾಂ.
ಟೈರ್ಗಳು ಹಿಂದ್ಲು ಮೊನ್ನೆ ಹಾಕ್ಸೀನಿ ಸರ್, ಹೊಸವು ಮುಂದ್ಲು ಹೋಗ್ಯಾವ ಸರ್.
ಒಂದು ಹೋಗಿದಾವ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಈಗ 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 ಪಟ್ಟಿ ಜಿವೈಸ್ ಜಿವೈಸ್ ಹೊಡ ಹೊಡ್ಬಿಡು ಈಗ ಈಗ ನೀನು.
ಹಾಂ, ಇಂಜನ್ ಇಂಜನ್ ಎಲ್ಲ ಚೆನ್ನಾಗೈತೆ ಸರ್. ನಾನು ಅಶೋಕ್ ಲೇಲ್ಯಾಂಡ್ ತರಾಕಂತಂದೇಳಿ ಮಾರೀನಿ ನೋಡಿ ಸರ್.
ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರಣ್ಣ ಗಾಡಿ ಒಳಗಡೆ?
ಹಾಂ, ಒಂದು ಹತ್ತು ಸಾವಿರ ರೂಪಾಯಿ ಸಿಸ್ಟಮ್ ಐತೆ ಸರ್, ಅಂತ ತಕ್ಕಂಡು ಕೊಡ್ತೀನಿ ಸರ್.
ಹಾಂ, ಈಗ ಹಾಕತ್ತೀನಿ ಲೂಸ್ ಐತೆ, ನೀವು ಜಿವೈಸ್ ಹೊಡಿ.
ಅದೇನು ಕೊಡಲ್ವಾ ಅದು?
ಹಾಂ, ಹತ್ತು ಸಾವಿರ ರೂಪಾಯಿ ಸಿಸ್ಟಮ್ ಐತೆ ಸರ್ ಅದ್ರೊಳಗೆ.
ಹಾಂ, ಓಪನ್ ಮಾಡು ಈಗ.
ಹಾಂ,
ಜಿವೈಸ್ ಓಪನ್ ಮಾಡ್ಬಿಟ್ಟು ನಂಗೆ ಫೋನ್ ಹಾಕು.
ಅದನ್ನ ತಕ್ಕಂತೀನಿ ಸರ್, ನನಗೆ ಬೇಕದು.
ನೀವು ಇಟ್ಕೊಳ್ತೀರಾ?
ಹಾಂ, ನಾನು ಇಟ್ಕೊಂತ ಸರ್. ಅದೇನು ಸೀಟ್ ಕವರು, ಮುಂದೆ ಡ್ಯಾಶ್ ಬೋರ್ಡ್ ಕಟ್ಸೀನಿ ಸರ್.
ಹ್ಞೂ ಹ್ಞೂ
ಅವು ಏನು ತಕ್ಕನಲ್ಲ ಸರ್, ಆ ಸಿಸ್ಟಮ್ ಒಂದು ತಕ್ಕಂತ ಸರ್, ಮ್ಯೂಸಿಕ್ ಸಿಸ್ಟಮ್.
ಓ ಸ್ವಾಮಿ ಸ್ವಾಮಿ
ಹೌದಾ?
ಹ್ಞೂ.
ಏಯ್.
ಹ್ಞೂ ಹ್ಞೂ ಟೈರ್ಗಳು ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗದಾವ ಸರ್.
ತೊಟ್ಟಿ ಚೆನ್ನಾಗಿದೆ ಅಲ್ಲ?
ಹ್ಞೂ ಸರ್. ಏ ತೊಟ್ಟಿ ಕಂಪ್ನಿ ತೊಟ್ಟಿ ಸರ್. ನಾವು ಕುರಿ ಏರಿಲ್ಲ, ಏನೇನು ಏರಿಲ್ಲ ಸರ್, ಬರೀ ಟಮಾಟಿ ಬಾಕ್ಸ್ ಹೊಡೆದೈತೆ ಬರೀ.
ಹಾಂ ಹಾಂ ಹಾಂ
ಹಂಗಾಗಿ ಕಂಪ್ನಿ ಪ್ಲಾಟ್ಫಾರ್ಮ್ ಕೂಡ ತೆಗ್ಸಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಇದು ಹಗರಿಬೊಮ್ಮನಹಳ್ಳಿ ಸರ್.
ಹಗರಿಬೊಮ್ಮನಹಳ್ಳಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟು?
ಹೊಸಪೇಟೆ ಹೊಸಪೇಟೆ ಹತ್ರ.
ಹೊಸಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಸರ್, ಹೊಸಪೇಟೆಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಆಗತ್ತೆ ಸರ್ ಹಗರಿಬೊಮ್ಮನಹಳ್ಳಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಮೂರುವರೆ ಹೇಳಿವಿ ಸರ್ ನಾವು.
ಮಾಡಲ್ ಎಷ್ಟು ಗಾಡಿ?
ಹತ್ತೊಂಬತ್ತು ಸರ್.
ಹತ್ತೊಂಬತ್ತು. ಮೂರುವರೆ ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ನೋಡಿ ಸರ್, ಒಂದು ಇಪ್ಪತ್ತು ಮೂವತ್ತು ಸಾವಿರ ಬಂದು ಬಿಟ್ಬಿಡ್ತೀವಿ ಸರ್.
ಎರಡು ಇಪ್ಪತ್ತು, ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀರಾ?
ಮೂರು ಲಕ್ಷದ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಬಂದ್ರೆ ಬಿಡ್ತೀವಿ ಸರ್.
ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ, ಮೂರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ ಓಕೆ, ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. ಹ್ಞೂ ಸರ್.